ದೈವ ಅಂತ ಹೇಳಿದ್ದಾರೆ.
They, they have, they have, they have come.
ನಾವು ರಾಮ ಶ್ರೀರಾಮಚಂದ್ರನ ವಿರುದ್ಧವಾಗಿಲ್ಲ. ಅವರು ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ಸಿ, ಅದನ್ನು ಒಂದು ದೊಡ್ಡ ರಾಜಕೀಯ ವಿಷಯವಾಗಿ ಮಾಡಿಕೊಂಡು ಶ್ರೀರಾಮಚಂದ್ರನ ಆ, ಇವತ್ತು ರಾಜಕೀಯ ವಸ್ತುವನ್ನಾಗಿ ಮಾಡಿದ್ದಾರಲ್ಲ, ಅದನ್ನು ವಿರೋಧ ಮಾಡ್ತಾ ಇರೋದು ಅಷ್ಟೇ.
ಹ್ಮ್
ಶ್ರೀರಾಮಚಂದ್ರನ ನಾವೆಲ್ಲ ಶ್ರೀರಾಮಚಂದ್ರನ ಭಕ್ತರೇ,
ಅದೇ ನಿಮ್ಮ ತೀರ್ಮಾನವನ್ನ ಇವರು
ಗೊತ್ತಾಯ್ತಾ?
They're, they're condemning it, sir.
ದುರ್ದೈವ ಅಂತಿದ್ದಾರೆ sir.
They're condemning what you have said.
They are saying it's
ಯಾರು
All the union ministers of.
hmm
ಅಲ್ಲ, ಅವರಿಗೆ ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ. ರಾಜಕೀಯವಾಗಿ ಮಾತಾಡೋರಿಗೆ ಔಷಧ ಇಲ್ಲ. ಈಗ ನಾವು ಶ್ರೀರಾಮಚಂದ್ರನ ವಿರುದ್ಧ ಇಲ್ಲ, ಶ್ರೀರಾಮಚಂದ್ರನ ಪರವಾಗಿ ಇರೋರು. ಶ್ರೀರಾಮಚಂದ್ರನ ನಾವು ಗೌರವಿಸ್ತೀವಿ, ಶ್ರೀರಾಮಚಂದ್ರನ ಪೂಜೆ ಮಾಡ್ತೀವಿ ನಾವು, ಶ್ರೀರಾಮಚಂದ್ರನ ಭಜನೆ ಮಾಡ್ತೀವಿ ನಾವು, ರಾಮ ಮಂದಿರ ಕಟ್ಟಿದ್ದೀವಿ ನಾವು. ಸೊ ಅದಕ್ಕೆ ವಿರೋಧ ಇಲ್ಲ. ಅವ್ರು ರಾಜಕೀಯ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ವಿರೋಧ.
ಸರ್, ಅಲ್ಲಿ ನೋಡಿದ್ರೆ ಹೋಗೋದಿಲ್ಲ ಸರ್.
Sir, in English, sir, in English, sir. Because all the union, so all, so all the, you,
sir, ಅಲ್ಲಿ ನೋಡಿದ್ರೆ ಅಲ್ಲಿ ನೋಡಿದ್ರೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಸರ್ಕಾರದ ವತಿಯಿಂದ ಹನ್ನೆರಡನೇ ತಾರೀಕು ವಿಶೇಷವಾದಂತ ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಪೂಜೆ
sir,
ಇದು Congress ನ ದ್ವಂದ್ವ ನಿಲುವು ಅಂತ ಹೇಳ್ತಾ ಇದ್ದಾರೆ ಸರ್ BJP ಅವರು.
ಎಲ್ಲಿ ಯಾರನ್ನ
ನೀವು ವಿಶೇಷ ಪೂಜೆ
ನೀವು ನೀವು ಇಪ್ಪತ್ತೆರಡನೇ ತಾರೀಕು ವಿಶೇಷ ಪೂಜೆ ಮಾಡೋದಕ್ಕೆ ಕರೆ
ಮುಜರಾಯಿ ಇಲಾಖೆ.
ಮುಜರಾಯಿ
ಕೊಟ್ಟಿರಲ್ಲ ಸರ್,
ಎಲ್ಲಿ ಕೊಟ್ಟಿದ್ದೀನಿ?
ಇಲಾಖೆಯಿಂದ ವಿಶೇಷ
ಮುಜರಾಯಿ ಇಲಾಖೆಯಿಂದ ಕೊಟ್ಟಿದ್ದಾರೆ
ಮುಜರಾಯಿ
ಸರ್ಕಾರದಿಂದ ಆದೇಶ ಆಗಿದೆ ಸರ್.
ಮುಜರಾಯಿ ಇಲಾಖೆಯವ್ರು ಮಾಡ್ತಾ ಇದ್ದಾರೆ.
ಮುಜರಾಯಿ ಮಾಡ್ತಾರೆ.
ನಾನು ನಾನು ಹೇಳಿಲ್ಲ ಅದು ಆ ಸ್ಟೇಟ್ಮೆಂಟ್.
ಹ್ಮ್ ಹ್ಮ್
ಅದನ್ನ ಅವರು ಇದು ದ್ವಂದ್ವ ನಿಲುವು ಇರಬಹುದು
ಮುಜರಾಯಿ ಇಲಾಖೆ ಈಗ
ದ್ವಂದ್ವ ನಿಲುವು ಅಂತ ಹೇಳಿ.
ಅಂತಿದ್ದಾರೆ
ಹ್ಮ್
ಇವ್ರು ಯಾಕೆ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ? ಆ ಶ್ರೀರಾಮಚಂದ್ರ ಇಲ್ಲಿಲ್ವಾ? ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
Sir, in English, sir.
ಎಲ್ಲಾ ಕಡೆ ಇದ್ದಾನೆ Sir.
sir.
In English.
English sir.
Also see, we are not against Sriramachandra. We are all followers of Sriramachandra. We worship Sriramachandra. We have built Ram Mandira in our villages. We are for Sri Sriramachandra, but they are making politics out of this. They have built Ram Mandira, okay, no problem, but they are making politics. We are opposing politics.
Sir.
They are.